ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಹದಿಮೂರನೇ ವಾರ್ಷಿಕೋತ್ಸವ ಹಾಗೂ ಎಲ್ಲಾ ಸಮುದಾಯದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಪೋಷಕರು ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ಕಲ್ಪಿಸುವ ಕಡೆ ಗಮನವಹಿಸಿ, ಅದೇ ನೀವು ಅವರಿಗೆ ಕೊಡುವ ಆಸ್ತಿ. ಆಹಾರ ಸಚಿವ ಕೆಎಚ್ ಮುನಿಯಪ್ಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪರವರು ಉದ್ಘಾಟಿಸಿ ಅವರು ಮಾತನಾಡಿದ ಸಚಿವರು, ಅರುಂಧತಿ ಸೇವಾ ಸಂಸ್ಥೆಯ ವತಿಯಿಂದ ನಾನೂರ ಐವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಿರೋದು ಸಂತಸ ತಂದಿದ್ದು, ಈ ಸಂಸ್ಥೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳು ಉತ್ತಮ ಶಿಕ್ಷಣವನ್ನ ಪಡೆದು ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನ ಅಲಂಕರಿಸುವಂತಾಗಬೇಕು ಅಂತ ಹೇಳಿ ತಿಳಿಸಿದ್ರು. ಈ ದಿನ ದೇವನಹಳ್ಳಿ ತಾಲೂಕಿನ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಸಲುವಾಗಿ ತಾವು ಹಮ್ಮಿಕೊಂಡಿರುವ ಕಾರ್ಯಕ್ರಮ ಉತ್ತಮವಾಗಿದ್ದು, ನಾನು ಇದೇ ಮೊದಲು ನಾನ್ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಎಷ್ಟು ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಿರೋದು ನಾನು ಇದೇ ಮೊಟ್ಟ ಮೊದಲು ಅಂತ ಹೇಳಿ ಸಂಸ್ಥೆಯನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪರವರು ಕೊಂಡಾಡಿದ್ರು. ಸಮಾಜದಲ್ಲಿ ನಾಗರಿಕರು ಗಲಾಟೆಗಳನ್ನ ಮಾಡಿಕೊಳ್ಳೋದ್ರಿಂದ ಏನೂ ಗಳಿಸಲು ಸಾಧ್ಯವಿಲ್ಲ. ಅದೇ ಪ್ರೀತಿ ವಿಶ್ವಾಸದಿಂದ ಹೋದಾಗ ಹೆಚ್ಚಿನ ಲಾಭವನ್ನ ಪಡೆಯಲು ಸಹಕಾರಿಯಾಗ್ತದೆ. ತಾವು ವಿನಾಕಾರಣ ಜಮೀನುಗಳಿಂದಾಗಿ ಕೇಸ್ಗಳನ್ನ ಹಾಕಿಕೊಳ್ಳೋದ್ರಿಂದ ಏನು ಪ್ರಯೋಜನವಿಲ್ಲ. ತಾವು ಪ್ರೀತಿ ವಾತ್ಸಲ್ಯದಿಂದ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಜೀವನ ಸಾಗಿಸಬೇಕು ಮತ್ತು ಮಕ್ಕಳಿಗೆ ಉತ್ತಮವಾದ ಗುಣಮಟ್ಟದ ವಿದ್ಯಾಭ್ಯಾಸವನ್ನ ಕೊಡಿಸೋದ್ರ ಮೂಲಕ ಪೋಷಕರು ಮಕ್ಕಳಿಗೆ ಆಸ್ತಿ ಮಾಡಿದಂತೆ ಅಂತ ಹೇಳಿ ತಿಳಿಸಿದ್ರು. ಈ ಅರುಂಧತಿ ಸೇವಾ ಸಂಸ್ಥೆಯು ಪ್ರತಿ ವರ್ಷ ಅವರ ಸಂಘದ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡ್ತಿರೋದು ಸಂತಸಕರವಾಗಿದ್ದು, ನಿಮಗೆ ವಿಶೇಷವಾದ ಧನ್ಯವಾದಗಳನ್ನ ತಿಳಿಸ್ತೇನೆ ಅಂತ ಹೇಳಿ ತಿಳಿಸಿದ್ರು.
ಇವತ್ತು ಇಡೀ ದೇವನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಮಕ್ಕಳನ್ನು ಕರೆಸಿ ಅವರಿಗೆ ಪುರಸ್ಕಾರ ಕೊಟ್ಟು, ಅವ್ರಿಗೆ ಪ್ರೋತ್ಸಾಹ ಕೊಟ್ಟು, ಅವರ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಅರುಂಧತಿ ಸೇವಾ ಸಂಸ್ಥೆ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳ ಉತ್ತಮವಾದ ಇದು ಸೇವೆ ಮನೋಭಾವ. ನಿಜವಾಗಲೂ ಕೂಡ ನಿಮ್ಮನ್ನು ಅಭಿನಂದನೆ ಮಾಡಲೇಬೇಕು. ನಾನ್ನೂರೈವತ್ತು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡೋದು ಅಂದರೆ ಅದು ಚಿಕ್ಕ ವಿಷಯ ಅಲ್ಲ. ನಾನು ಕಂಡಂಗೆ ಪ್ರತಿಭಾ ಪುರಸ್ಕಾರ ಮಾಡೋದು ನಾನ್ನೂರೈವತ್ತು ಜನಕ್ಕೆ ನಾನು ಇದರಲ್ಲಿ ಭಾಗವಹಿಸ್ತಾ ಇದ್ದೀನಿ, ಭಾಗವಹಿಸಿದ್ದೀನಿ. ಆದರೆ ಇಷ್ಟು ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾ ಇರೋದು ಮೊಟ್ಟ ಮೊದಲನೇದಾಗಿದೆ. ತುಂಬ ಸಂತೋಷ ಆಗಿದೆ. ಮಕ್ಕಳು ಈ ದೇಶದ ಭವಿಷ್ಯ. ಗಾಂಧೀಜಿಯವರು ಹೇಳ್ತಾರೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಈ ರಾಷ್ಟ್ರವನ್ನು ಆಳುವವರು, ಈ ರಾಷ್ಟ್ರವನ್ನು ಬೆಳೆಸುವವರು. Youths are the fathers of tomorrow. They are the responsible to build a strong, vibrant nation in the world scenario. ಜಗತ್ತಿನ ಬಲಿಷ್ಠವಾದ ರಾಷ್ಟ್ರಗಳ ಜೊತೆಗೆ ಭಾರತವನ್ನು ಕೊಂಡೊಯ್ಯಬೇಕಾದ್ರೆ ಈ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಆಮೇಲೆ ಉಪಾಧ್ಯಾಯರ ಪಾತ್ರ ಅಷ್ಟೇ. ಅವರು ಮನೆಗೆ ಯಾವ ರೀತಿ ಪಾಯ ಹಾಕ್ತೀವೋ ಮಕ್ಕಳನ್ನ ಆ ರೀತಿ ಸಂಸ್ಕಾರ ಬೆಳೆಸಬೇಕು. ಗುರು ಹಿರಿಯರಲ್ಲಿ ಭಕ್ತಿ ಇರಬೇಕು, ತಾಯಿ ತಂದೆಯಲ್ಲಿ ಪ್ರೀತಿ ಭಾವನೆ ಇರಬೇಕು, ಸಂಸ್ಕಾರದಲ್ಲಿ ಬೆಳೆಸಬೇಕು. ಬರೀ ವಿದ್ಯೆ ಒಂದೇ ಸಾಕಾಗಲ್ಲ, ಸಂಸ್ಕಾರ ಇದ್ದಾಗ ಅವರು ಮುಂದೆ ಭವಿಷ್ಯದಲ್ಲಿ ಒಂದು ಉನ್ನತವಾದಂತಹ ಸ್ಥಾನಕ್ಕೆ ಹೋಗೋಕ್ಕೆ ಅವಕಾಶಗಳಾಗ್ತದೆ. ಆ ಕೆಲಸವನ್ನು ಇವತ್ತು ನೀವು ಮಾಡ್ತಾ ಇದ್ದೀರಿ ಪೋಷಕರು ಅಂತ ಭಾವಿಸಿದ್ದೀನಿ. ಮಕ್ಕಳು ಇದನ್ನು ಪಾಲನೆ ಮಾಡ್ತಾರೆ. ಕುಂತ್ಕೊಂಡ್ಬಿಟ್ಟಿದೆ. ಈ ಕಾನ್ವೆಂಟ್ಗಳು ಇದ್ದಿರೋದ್ರಿಂದ ಸಾಮಾನ್ಯ ರೈತ ಕುಟುಂಬಗಳು, ಬಡವರು, ಕೂಲಿ ಕಾರ್ಮಿಕರು, ಹಳ್ಳಿಗಳಲ್ಲಿ ಇರೋರು ಆ ಕಾನ್ವೆಂಟ್ಗೆ ಅಷ್ಟೊಂದು ಹಣ ಕೊಟ್ಟು ಮಕ್ಕಳನ್ನ ಓದ್ಸೋಕ್ಕಾಗಲ್ಲ ಅಂತೇಳಿ ಅಕ್ಟೋಬರ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಚಿಂತನೆಯನ್ನು ಮಾಡಿ ಹಳ್ಳಿಯ ಶಾಲೆಗಳನ್ನು ಕನಿಷ್ಠ ಗ್ರಾಮ ಪಂಚಾಯಿತಿಯ ಒಂದು ಕೇಂದ್ರ ಸ್ಥಾನದಲ್ಲಿ, ಪಂಚಾಯಿತಿ ಹೆಡ್ ಕ್ವಾರ್ಟರಲ್ಲಿ ಒಂದೊಂದು ಶಾಲೆಯನ್ನು ಒಂದು ಗುಣಮಟ್ಟದ ವಿದ್ಯಾಭ್ಯಾಸ ಸಂಸ್ಥೆಯಾಗಿ ಮಾಡಿ ಅದಕ್ಕೆ ಬೇಕಾಗಿರೋ ಸೌಲಭ್ಯಗಳನ್ನು ಕೊಟ್ಟು ಕಾನ್ವೆಂಟ್ ಮಟ್ಟದ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂದಾಗ ಇನ್ಫೋಸಿಸ್ ಸಂಸ್ಥೆಯವರು ಸಿ ಎಸ್ ಆರ್ ಫಂಡಲ್ಲಿ ಮಾಡ್ತೀವಿ ಅಂತಂದರೆ ಸುಮಾರು ನೂರ ಐವತ್ತು ಕೋಟಿ ಖರ್ಚು ಮಾಡಿ ಇನ್ನೇನು ಈ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ಎಲ್ಲ ಕಡೆ ಕೆಲಸ ಶುರುವಾಗ್ತದೆ.
ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ, ಸಮಾಜ ಸೇವಕರು, ದಾನಿಗಳಾದ ಶಾಂತಕುಮಾರ್ ವೀರ್ ಅವರು ಮಾತನಾಡಿದರು.
ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡಲಿ. ವರ್ಷ ವರ್ಷ ನೋಡ್ತಾ ಇದ್ದೀನಿ, ಹೋದ್ ಸರಿ ನೂರೈವತ್ತರಿಂದ ಇನ್ನೂರೈವತ್ತು, ಮುನ್ನೂರು, ಈ ಸರಿ ನಾನೂರೈವತ್ತು ಅಂದ್ರೆ ಗ್ರೇಟ್. ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಥರ ಇದೇ ಥರ ಕೆಲಸ ಮಾಡಲಿ ಅಂತ ಅವ್ರಿಗೆ ಆಶೀರ್ವದಿಸ್ತೇನೆ. ಮತ್ತೆ ನಮ್ಮ ಮಕ್ಕಳು ವರ್ಷ ವರ್ಷ ಜಾಸ್ತಿ ಮಾರ್ಕ್ಸ್ ತಗೋತಾ ಇದ್ದೀರಾ, ಇದೇ ತರ ಮಾರ್ಕ್ಸ್ ತಗೋಬೇಕು, ಇದೇ ತರ ಓದಬೇಕು. ಓದಿ ನೀವು ಚೆನ್ನಾಗಿ ಒಳ್ಳೆ ಉದ್ಯೋಗ ಉದ್ಯೋಗ ಆಗಬೇಕು. ನೀವು ದೇವರಲ್ಲಿ ದೇವರಿಗೆ ಸಹಾಯ ಮಾಡಬೇಕು. ಸಹಾಯ ಮಾಡಿ ನಮ್ಮ ದೇವರಲ್ಲಿ ಮಾದರಿ ಆಗ್ಬೇಕಂತ ತಮ್ಮಲ್ಲಿ ಕಳಕಳಿಯನ್ನು ಕೇಳ್ಕೊಂತೀನಿ. ಮತ್ತೆ ಓದಕ್ಕೆ ಯಾರಾದ್ರೂ ಸಹಾಯ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ವರ್ಷ ವರ್ಷ ಹೇಳ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಸುಮಾರು ಜನ ಹುಡುಗರು ಓದ್ತಾ ಇದ್ದೀನಿ. ತಾವು ದಯವಿಟ್ಟು ಏನಾದರೂ ನಮ್ಮಲ್ಲಿ ಕೊರತೆ ಇದ್ರೆ ನನ್ನಲ್ಲಿ ಸಂಪರ್ಕಿಸ್ಬೋದು. ನಿಮ್ಗೆ ಏನ್ ಬೇಕೋ ಸಹಾಯ ಮಾಡ್ತೀನಿ ಓದೋಕ್ಕೋಸ್ಕರ ಅಂತ ಹೇಳಿ ಮಾತು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಸಿ ಮಂಜಣ್ಣ ಮಾತನಾಡಿದರು.
ಹದಿಮೂರು ವರ್ಷಗಳ ಕಾಲದಿಂದ ಇವತ್ತು ಏನು ಇವತ್ತು ಮಕ್ಕಳಿಗೆ ಪ್ರ- ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡು ಬಂದು ಇವತ್ತು ಆ, ಸುಮಾರು ಒಂದು ನಾನ್ನೂರೈವತ್ತು, ಈ ವರ್ಷ ನಾನ್ನೂರೈವತ್ತು ಮಕ್ಕಳಿಗೆ ಅಂದರೆ ತುಂಬ ಸಂತೋಷ ಆಗ್ತದೆ. ಪ್ರತಿ ವರ್ಷ ಕೂಡ ನಾನು ಕೂಡ ಎರಡ್ ಸಾವಿರದ ಹದಿನೈದರಿಂದ ಈ ಸಂಸ್ಥೆಯಲ್ಲಿ ಒಡನಾಟ ಇಟ್ಕೊಂಡಿದ್ದೀನಿ. ನಾನು ಕೂಡ ಏನು ಇವತ್ತು ಹದಿನೈದರಿಂದ ಒಡನಾಟ ಇಟ್ಕೊಂಡಿದ್ದೀನಿ. ಈ ಸಂಸ್ಥೆ ಏನು ಇವತ್ತು ಉನ್ನ- ಉನ್ನತ ಮಟ್ಟಕ್ಕೆ ಹೋಗಬೇಕು. ಯಾಕಂತಂದ್ರೆ ತಾವೆಲ್ಲ ಯೋಚನೆ ಮಾಡೋ ಮಕ್ಕಳು ಬರೀ ಇವತ್ತು ನಮ್ಮ ತಾಲೂಕಲ್ಲಿ ನಾನು ನೋಡ್ತಾ ಇದ್ದೀನಿ, ಈ ಸಂಸ್ಥೆ ಎಷ್ಟು ಚೆನ್ನಾಗಿ ಶಿಕ್ಷಣ ಬಗ್ಗೆ ಕಾಳಜಿ ವಹಿಸಿದ್ದಾರೆ, ತುಂಬಾ ಸಂತೋಷ ಆಗ್ತದೆ. ಅದು ಸದುಪಯೋಗ ಪಡಿಸ್ಕೊಬೇಕು. ಯಾಕಂತಂದ್ರೆ ಇವರು ಸ್ಮಾರ್ಟ್ ಕ್ಲಾಸ್ ಇವೆಲ್ಲ ಅಷ್ಟೊಂದು ಸುಲಭ ಇಲ್ಲ. ಉಪನ್ಯಾಸಕರನ್ನೆಲ್ಲ ಕರೆಸಿ ಇವತ್ತು ಆ, ಒಳ್ಳೊಳ್ಳೆ ಲೆಕ್ಚರರ್ಸ್ನೆಲ್ಲ ಕರೆಸಿ ಇವತ್ತು ಮಾಡಿಸ್ಬೇಕು. ಈ ಕೆಲಸ ಅಂದರೆ ಎಲ್ರಿಗೂ ಕಷ್ಟನೇ. ಅಂಥವ್ರಲ್ಲಿ ಏನು ಇವತ್ತು ಈ ಸಂಸ್ಥೆ ಇಪ್ಪತ್ತೊಂದು ಜನ ಇದ್ದು ಕೂಡ ಜವಾಬ್ದಾರಿ ತಗೊಂಡು ಇವತ್ತು ಮಾಡ್ತಾ ಇದ್ದಾರೆ. ತುಂಬ ಸಂತೋಷವಾಗ್ತದೆ.
ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಉಪಾಧ್ಯಕ್ಷ ಬಿ ಹನುಮಂತರಪ್ಪರವರು ಮಾತನಾಡಿದರು.
ನನ್ನ ಮಾ ಪ್ರತಿಭಾ ಪುರಸ್ಕಾರ ಬಗ್ಗೆ ಬಹಳ ಸವಿಸ್ತರವಾಗಿ ಹೇಳಿದ್ದಾರೆ. ನಾನು ಹೆಚ್ಚಾಗಿ ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಈಗ ತಮ್ಮಲ್ಲಿ ನಾನು ಒಂದು ಇದು ಹೇಳ್ತೀನಿ. ನಾವು ಈಗ ಯಾಗಲೇ ಹೇಳಿದ್ರು ಸುಬ್ಬಣ್ಣವರು, ಮಹಾತ್ಮ ಗಾಂಧೀಜಿಯವರು, ದೇವೇಗೌಡರು, ಇಂದಿರಾ ಗಾಂಧಿಯವರು ಅನೇಕರನ್ನ ಆದರ್ಶವಾಗಿ ತಗೊಂಡು ನಾವು ಎಲ್ಲ ಗ್ರಾಮೀಣ ಭಾಗದಲ್ಲಿ ಬಂದಿದ್ದೀವಿ. ಗ್ರಾಮೀಣ ಭಾಗದಲ್ಲಿ ಬಂದಿರೋದ್ರಿಂದ ಈ ಈ ದೆಸೆಯಲ್ಲಿ, ಈ ಶತಮಾನದಲ್ಲಿ ವಿದ್ಯಾಭ್ಯಾಸ ಒಂದು ಚಾಲೆಂಜಿಂಗ್ ಇದ್ದಂಗೆ. ನೀವು ಏನ್ ನಿಮ್ಮ ತಂದೆ ತಾಯಿಗಳು ಬೆಳಗ್ಗೆ ಅವ್ರು ಎಷ್ಟು ಗಂಟೆಗೆ ಎದ್ದೇಳ್ತಾರೆ, ತಮ್ಮನ್ನೆಲ್ಲ ಶಾಲೆಗೆ ಕಳಿಸ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಅಂದ್ರೆ ಆ ತಂದೆ ತಾಯಿಗಳು ಗೊತ್ತಿರ್ತಾರೆ. ಅದೇ ರೀತಿ ನೀವು ಸಹ ಈ ಸಮಾಜದಲ್ಲಿ ನಮ್ಮ ತಂದೆ ತಾಯಿಗಳಿಗೆ ಮತ್ತು ಈ ತಾಲೂಕಿಗೆ, ಈ ಸಮಾಜಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕಂತ ತಾವು ಬಹಳ ಕಷ್ಟಪಡ್ತಾ ಇದ್ದೀರಿ. ಈಗ ಉದಾಹರಣೆಯಾಗಿ ರಾಜಕಾರಣದಲ್ಲಿ ನಾನು ಯಾರಿಗೂ ಊಹಿಸ್ಕೊಂಡು ಬರಲ್ಲ. ಸನ್ಮಾನ್ಯ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರನ್ನ ನೆನೆಸ್ಕೊಳ್ಳೋದು. ಒಂದು ಬಡ ಹಳ್ಳಿನಲ್ಲಿ ಇವತ್ತು ಹುಟ್ಟಿ, ಬಡ ಕುಟುಂಬದಲ್ಲಿ ಹುಟ್ಟಿ, ಒಂದು ದಲಿತ ಸಮುದಾಯದಲ್ಲಿ ಹುಟ್ಟಿ ಇವತ್ತು ರಾಷ್ಟ್ರ ನಾಯಕರಾಗಿ ಏಳು ಬಾರಿ ಲೋಕಸಭಾ ಸದಸ್ಯರಾಗಿ ಈ ರಾಜ್ಯದ ಸನ್ಮಾನ್ಯ ಮಂತ್ರಿಗಳಾಗಿ ನಿಮ್ಮ ನಮ್ಮ ಮುಂದೆ ಇದ್ದಾರೆ ಅಂದ್ರೆ ಅವರೇ ನಮಗೊಂದು ಆದರ್ಶ. ಅದಕ್ಕೆ ನಾನು ತಾವು ಅಷ್ಟೇ, ನಾವು ಎಲ್ಲರೂ ಒಬ್ಬ ಆದರ್ಶವಾಗಿ ಅಬ್ದುಲ್ ಕಲಾಂ ಸಾಹೇಬರು ಇಂಥವನ್ನೆಲ್ಲ ಆದರ್ಶವಾಗಿ ತಾವು ತಗೊಳ್ಬೇಕು. ಈಗ ತಾನೇ ಅರುಂಧತಿ ಸಂಸ್ಥೆಯವರು ಬಹಳ ಅಂಬೇಡ್ಕರ್ ಭವನೆ ಭವನ್ ಬಗ್ಗೆ ಮಂತ್ರಿಗಳಲ್ಲಿ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ಮೊನ್ನೆ ಸಚಿವರಲ್ಲಿ ಒಂದು ವಿನಂತಿ ಮಾಡ್ತೀನಿ. ಮೊನ್ನೆ ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಅಲ್ಲಿ ಈ ತಾಲೂಕಿನ ಬಗ್ಗೆ, ಈ ಜಿಲ್ಲೆ ಬಗ್ಗೆ ಬಹಳ ಕಾಳಜಿ ವಹಿಸಿದ್ದೀರಾ. ಎಲ್ಲ ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ಜಿಲ್ಲೆಯಲ್ಲಿ ಬಡ ಮಕ್ಕಳಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ನೀವೇನಾನ ಮಾಡಿ ಒಂದು ವೈದ್ಯಕೀಯ ಕಾಲೇಜು ಮತ್ತು ಇಂಜಿನಿಯರಿಂಗ್ ಕಾಲೇಜನ್ನ ತಮ್ಮ ಮಂತ್ರಿ ಇದರಲ್ಲಿ ತಾವು ಮಾಡಿಕೊಡ್ಬೇಕು. ಯಾಕಂದ್ರೆ ಕಾಮಗಾರಿಗಳು, ಅಭಿವೃದ್ಧಿಗಳೆಲ್ಲ ನಡೀತಾ ಇರ್ತದೆ. ಶಾಶ್ವತವಾದಂತ ವೈದ್ಯಕೀಯ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜನ್ನ ಈ ತಾಲೂಕಿನಲ್ಲಿ, ಈ ಜಿಲ್ಲೆಗೊಂದು ತಾವು ಮಾಡಿಕೊಟ್ರೆ ಶಾಶ್ವತವಾಗಿ ಏನು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೇವೇಗೌಡರದ್ದು ಪ್ರತಿಮೆ ಮಾಡಿದ್ದಾರೆ. ತಾವೇನ ಈ ಕಾರ್ಯಕ್ರಮನ ಇಂಜಿನಿಯರಿಂಗ್ ಕಾಲೇಜ್ ಮೆಡಿಕಲ್ ಮಾಡಿಕೊಟ್ರೆ ತಮ್ಮ ಪ್ರತಿಭೆಯನ್ನು ನಮ್ಮ ತಾಲೂಕಿನಲ್ಲಿ, ಈ ತಾಲೂಕಿನ ಪರವಾಗಿ ಎಲ್ಲ ನಾವು ಒಂದು ಪ್ರತಿಭೆ ತಮ್ಮನ್ನ ಇಲ್ಲಿ ಮಾಡ್ತೀವಿ ಅಂತ ಹೇಳಿ ನನಗೂ ಈ ಸಭೆಯಲ್ಲಿ ಮಾತಾಡೋ.
ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ಶ್ರೀ ಅರುಂಧತಿ ಸೇವಾ ಸಂಸ್ಥೆ ಅಧ್ಯಕ್ಷರಾದ ಜಾಲಿಗೆ ಮುನಿರಾಜುರವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ವಿದ್ಯಾಭ್ಯಾಸ ಕೊಟ್ಟಾಗ ಮಾತ್ರ ಬಡ ಮಕ್ಕಳು ಮೇಲೆ ಬರಕ್ಕೆ ಸಾಧ್ಯ. ಈ ದೇಶ, ಈ ತಾಲೂಕು, ದೇಶ ಕೂಡ ನಾವು ಎಲ್ಲೋ ಒಂದು ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯವಾಗುತ್ತೆ ಅನ್ನೋ ಒಂದು ಒಂದು ನಿಟ್ಟಿನಲ್ಲಿ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಸಂಸ್ಥೆ ಇವತ್ತು ಏನ್ ಇಪ್ಪತ್ತೊಂದು ಜನ ನಾವು ಸ್ನೇಹಿತರಿದ್ದೀವಿ, ಎಲ್ಲರೂ ಕೂಡ ಪ್ರತಿ ತಿಂಗಳ ನಾವೊಂದು ಮಕ್ಕಳಿಗೋಸ್ಕರ ಮೀಟಿಂಗ್ ಅಲ್ಲಿ ನಾವು ತೀರ್ಮಾನ ಮಾಡಿಕೊಂಡು ಇದುವರೆಗೂ ಕೂಡ ನಾವು ಎಲ್ಲಾ ಗ್ರಾಮಗಳಲ್ಲಿ ಭೇಟಿ ಕೊಟ್ಟು ಅಂಗನವಾಡಿ ಕಾರ್ಯಕರ್ತಗಳಲ್ಲಿ, ಅಂಗನವಾಡಿ ಮಕ್ಕಳಿಂದ ಹಿಡಿದು S S L C, P U C.
Hosakote ನಗರ ಯೋಜನಾ ಪ್ರಾಧಿಕಾರ ಸದಸ್ಯರಾದ ಎಚ್ಎಂ ಸುಬ್ಬರಾಜು ಸುಬ್ಬಣ್ಣರವರು ಮಾತನಾಡಿದರು. ಶ್ರೀ ಅರುಂಧತಿ ಸೇವಾ ಸಂಸ್ಥೆ ವತಿಯಿಂದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ಶ್ರೀ ಅರುಂಧತಿ ಸೇವಾ ಸಂಸ್ಥೆ ಅಧ್ಯಕ್ಷರಾದ ಜಾಲಿಗೆ ಮುನಿರಾಜುರವರು ಅಧ್ಯಕ್ಷತೆಯನ್ನು ವಹಿಸಿ ಇವರ ಹಾಗೂ ಕಾರ್ಯಕಾರಿ ಮಂಡಳಿಯವರ ನೇತೃತ್ವದಲ್ಲಿ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ಗ್ಯಾರಂಟಿಗಳ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷ ಸಿ ಜಗನ್ನಾಥ್, ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಡಿಎಂ ಮುನಿಕೃಷ್ಣ ಹಾಗೂ ಪುರಸಭೆ ಉಪಾಧ್ಯಕ್ಷ ಜಿಎ ರವೀಂದ್ರ, ಚನ್ನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಹರಳೂರು ನರಸಿಂಹಯ್ಯ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕೃಷಿಕ ಸಮಾಜ ಅಧ್ಯಕ್ಷರಾದ ಆರ್ ರವಿಕುಮಾರ್, ದೇವನಹಳ್ಳಿ ಹಿರಿಯ ಉಪ ನೋಂದಣಾಧಿಕಾರಿ ಪ್ರಸಾದ್ ಕುಮಾರ್ ಎಂ, ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳಾದ ಅಧ್ಯಕ್ಷರು ಜಾಲಿಗೆ ಮುನಿರಾಜು, ಗೌರವಾಧ್ಯಕ್ಷ ಕೆ ನರಸಿಂಹಮೂರ್ತಿ, ಕಾರ್ಯಾಧ್ಯಕ್ಷ ಕೆ ಮಂಜುನಾಥ್, ಉಪಾಧ್ಯಕ್ಷರುಗಳಾದ ಸಿ ಮುನಿಕೃಷ್ಣಪ್ಪ, ಎಸ್ಎಂ ಆನಂದಕುಮಾರ್, ಕಾರ್ಯದರ್ಶಿ ಡಿಎನ್ ಅನಿಲ್, ಖಜಾಂಚಿ ಡಿಎಂ ವೇಣುಗೋಪಾಲ್, ಸಹ ಕಾರ್ಯದರ್ಶಿ ವಿ ಮುನಿರಾಜು, ನಿರ್ದೇಶಕರುಗಳಾದ Amara Narayanappa, N Munirajappa, M Venkatesh, M Harshanath, D Munikrishnappa, N Venkatappa, N Narasimhamurthy, C Nagesh, Srinivas C Srinivas Seenappa ಮತ್ತು ಗಣ್ಯರು, ಪ್ರತಿಭಾವಂತ ಮಕ್ಕಳು, ಪೋಷಕರು ಇನ್ನಿತರರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.